ಒಂದು ಕ್ಷಣ ಮಾತ್ರದಲ್ಲಿ ಒಂದು 6 ತಿಂಗಳೊಳಗೆ DCಯ ಕೈಗೆ ಕೊಟ್ಟು ಇದು ವಕ್ಫಲ್ಲ ಅಂತ ಹೇಳುವಂತಹ ಒಂದು ಪರಿಸ್ಥಿತಿ, ಒಂದು ದುಸ್ಥಿತಿ ಈ ತಿದ್ದುಪಡಿಯಲ್ಲಿ ಇದೆ. ಇದರ ವಿರುದ್ಧ ಎಲ್ಲರೂ ಕೂಡ ಸಂಘಟಿತವಾಗಿ ನಾವು ಹೋರಾಟಕ್ಕೆ ಅಥವಾ ಬೇಕಾದ ಕಾನೂನಾತ್ಮಕ ರೀತಿಯಲ್ಲಿ ಹೋರಾಟವನ್ನು ಮುಂದುವರಿಸಲಿದ್ದೇವೆ.
ಸಂವಿಧಾನ ವಿರುದ್ಧವಾದ ಅಲ್ಪಸಂಖ್ಯಾತರ ದಮನಕ್ಕಾಗಿ ಈ ಬಿಲ್ಲನ್ನು ಈಗಾಗಲೇ ಸಚಿವ ಸಂಪುಟ ಅಸ್ತು ನೀಡಿದೆ. ಲೋಕಸಭೆ ಮತ್ತು ಲೋಕಸಭೆಯಲ್ಲಿ ಅದು ಮಂಡನೆಯಾಗಲಿದೆ. ಅದನ್ನು ಇಡೀ ಮುಸ್ಲಿಂ ಸಮುದಾಯ ಅದನ್ನು ಖಂಡಿಸುತ್ತದೆ.
ಬೇರೆಯವರ ಆಸ್ತಿಯನ್ನ ವಕ್ಫ್ ಮಾಡಲು ಸಾಧ್ಯವಿಲ್ಲ. ಬೇರೆ ಅಧಿಕೃತವಾಗಿ ಬೇರೆ ದಾಖಲೆಗಳಿರುವ ಆ ಆಸ್ತಿಯನ್ನು ವಕ್ಫ್ ಮಾಡಿ ದಾಖಲೆ ಸಿಗಲೂ ಕೂಡ ಸಾಧ್ಯ ಇಲ್ಲ. ವಕ್ಫಿನ ದಾಖಲೆ ಇರುವಂತಹ ವಕ್ಫಿನ ಸೊತ್ತನ್ನ ಇಲ್ಲಿ ಏನ್ ಮಾಡಲಾಗಿದೆ, ಬೇರೆಯವರು ಕಬಳಿಸಿದ್ದಾರೆ ಹೊರತು ವಕ್ಫ್ ಮಂಡಳಿ ಆಗಲಿ ಅಥವಾ ವಕ್ಫ್ ಕೌನ್ಸಿಲ್ ಆಗಲಿ ಅಥವಾ ವಕ್ಫಿನ ವಿಚಾರದಲ್ಲಿ ಆಗಲಿ ಬೇರೆ ಭೂಮಿಯನ್ನ ಅಥವಾ ಆಸ್ತಿಯನ್ನ ಕಬಳಿಸಲು ಸಾಧ್ಯವೇ ಇಲ್ಲ, ಯಾವತ್ತೂ ಕೂಡ ಸಾಧ್ಯವಿಲ್ಲ.
ವಕ್ಫ್ ತಿದ್ದುಪಡಿ ಮಸೂದೆ 24 ಹಿಂಪಡೆಯುವ ಆಗ್ರಹ. ಮುಸ್ಲಿಮರು ಧಾರ್ಮಿಕ ಸ್ವಾತಂತ್ರ್ಯದ ಮೇಲಿನ ದಾಳಿಯ ಭಾಗವಾಗಿ 2024ರ ಆಗಸ್ಟ್ನಲ್ಲಿ ಸಂಸತ್ತಿನಲ್ಲಿ ಮಂಡಿಸಿದ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ತೀವ್ರ ವಿರೋಧದ ಹಿನ್ನೆಲೆಯಲ್ಲಿ ಜಂಟಿ ಸಂಸದೀಯ ಸಮಿತಿಯ ಪರಿಶೀಲನೆ ನೀಡಲಾಗಿತ್ತು. ಆದರೆ ಪ್ರಸ್ತುತ ಸಮಿತಿಯ ವಿರೋಧ ಪಕ್ಷಗಳ ಪ್ರತಿನಿಧಿಗಳ ಸೂಚಿಸಿದ ತಿದ್ದುಪಡಿಗಳನ್ನು ಸಾರಾಸಗಟಾಗಿ ತಿರಸ್ಕರಿಸಿ ಮೊದಲಿಗಿಂತಲೂ ಅಪಾಯಕಾರಿ ಅಂಶಗಳನ್ನು ಸೇರಿಸಿ ಮಂಡಿಸಿದ ದೇಶದ ಅತಿ ದೊಡ್ಡ ಅಲ್ಪಸಂಖ್ಯಾತ ಸಮುದಾಯದ ಮುಸ್ಲಿಮರ ಅನುರಕ್ಷತೆಯನ್ನು ಮೂಡಿಸುವ ಮತ್ತು ಅವರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಒದಗಿಸಿರುವ ಸಂವಿಧಾನ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದ ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕೇಂದ್ರ ಸರ್ಕಾರವು ಕೂಡಲೇ ಹಿಂತೆಗೆಯಬೇಕು. ವಕ್ಫ್ ಎಂಬುದು ದೇವರ ಹೆಸರಿನಲ್ಲಿ ಸಮರ್ಪಿಸಲಾದ ದಾನವಾಗಿದ್ದು, ಯಾರಿಗೂ ಯಾವತ್ತೂ ಪರಭಾರೆ ಮಾಡಲಾಗದೆ ಸಮುದಾಯದ ಧಾರ್ಮಿಕ ಹಾಗೂ ಸಾಮಾಜಿಕ ಕೆಲಸಗಳಿಗೆ ಮಾತ್ರ ಬಳಸಬಹುದಾದ ಸೊತ್ತು. ಇವುಗಳ ನಿರ್ವಹಣೆಗೆ 1913ರಲ್ಲಿ ವಕ್ಫ್ ಕಾಯ್ದೆಯನ್ನು ರೂಪಿಸಲಾಗಿತ್ತು. 1955ರಲ್ಲಿ ವಕ್ಫ್ ಆಸ್ತಿಗಳ ನಿರ್ವಹಣೆಗಾಗಿ ವಕ್ಫ್ ಬೋರ್ಡನ್ನು ಅಂಗೀಕರಿಸಿ 1995ರಲ್ಲಿ ಹಾಗೂ 2013ರಲ್ಲಿ ಅಗತ್ಯ ತಿದ್ದುಪಡಿಗಳನ್ನು ತಂದು ವಕ್ಫ್ ಸ್ವತ್ತುಗಳನ್ನು ಸಂರಕ್ಷಿಸಲು ಪ್ರಯತ್ನಿಸಲಾಗಿತ್ತು. ಭಾರತದ ಸಂವಿಧಾನದಲ್ಲಿ ಆರ್ಟಿಕಲ್ 25, 26, 27 ಮತ್ತು 28 ಜನರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಮೂಲಭೂತ ಹಕ್ಕು ಎಂದಿದ್ದು, ಆರ್ಟಿಕಲ್ 26ರ ABCD ಕಾಲಂಗಳ ಧಾರ್ಮಿಕ ಆಚರಣೆ ಭಾಗವಾಗಿ ಧಾರ್ಮಿಕ ಹಾಗೂ ಸಾಮಾಜಿಕ ಉದ್ದೇಶಗಳಿಗೆ ಸಂಸ್ಥೆಗಳನ್ನು ಕಟ್ಟಿಕೊಳ್ಳುವ, ಧಾರ್ಮಿಕ ವಿಷಯದಲ್ಲಿ ಅದನ್ನು ತಮ್ಮ ದಾನಾನುಸಾರ ಪಾಲನೆ ಮಾಡುವ, ಸ್ಥಿರ ಹಾಗೂ ಚಿರಾಸ್ತಿಗಳನ್ನು ಹೊಂದುವ ಮತ್ತು ಅವನ್ನು ಕಾನೂನು ರೀತಿಯ ನಿರ್ವಹಣೆಗೆ ಮಾಡುವ ಹಕ್ಕನ್ನು ಕೊಡುತ್ತದೆ. ಇದರಂತೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಸೇರಿದಂತೆ ಎಲ್ಲ ಧರ್ಮೀಯ ಧಾರ್ಮಿಕ ಸಂಸ್ಥೆಗಳನ್ನು ಕಟ್ಟಿಕೊಂಡು ದೇಣಿಗೆಗಳನ್ನು ಸ್ವೀಕರಿಸುತ್ತಿದ್ದು, ಮುಸ್ಲಿಂ ಸಮುದಾಯದ ಧಾರ್ಮಿಕ ದಾನಗಳ ಆಚಾರಗಳನ್ನು ಮುನ್ನಡೆಸುವ ವಕ್ಫ್ ಬೋರ್ಡ್ ಕಾಯ್ದೆಯನ್ನು ರೂಪಿಸಲಾಗಿದೆ.
ಇದೀಗ ಕೇಂದ್ರ ಬಿಜೆಪಿ ಸರ್ಕಾರ ವಕ್ಫ್ ಕಾಯ್ದೆಯ ಆಮೂಲಾಗ್ರ ತಿದ್ದುಪಡಿ ಮಾಡಲು ಮುಂದಾಗಿದ್ದು, ಅದಕ್ಕಾಗಿ United Waqf Management Empowerment Efficiency Development Act Umeed ಮಸೂದೆಯನ್ನು ಜಾರಿಗೆ ತರುತ್ತದೆ. ಈ ತಿದ್ದುಪಡಿಯನ್ನು ವಕ್ಫ್ ಆಸ್ತಿಗಳ ಕಬಳಿಸುವ ಮತ್ತು ಅಳಿದುಳಿದ ವಕ್ಫ್ ಆಸ್ತಿಗಳ ನಿರ್ವಹಣೆಯಲ್ಲೂ ಸಮುದಾಯದ ನಿಯಂತ್ರಣವನ್ನು ತಪ್ಪಿಸುವ ಉದ್ದೇಶವನ್ನು ಹೊಂದಿದೆ. ಬಹುತೇಕ ವಕ್ಫ್ ಆಸ್ತಿಗಳ ನೂರಾರು ವರ್ಷಗಳ ಇತಿಹಾಸವಿದ್ದು, ಹೆಚ್ಚಿನವು ಮೌಖಿಕ ಒಡಂಬಡಿಕೆ ಮೂಲಕ ನೀಡಲಾಗಿದೆ. ನೂತನ ತಿದ್ದುಪಡಿ ಪ್ರಕಾರ ಇನ್ನು ಮುಂದೆ 6 ತಿಂಗಳ ಒಳಗೆ ಕಾಗದ ಪತ್ರ ತೋರಿಸಿ ದಾಖಲಾಗದ ಯಾವುದೇ ವಕ್ಫ್ ಆಸ್ತಿಯ ವಕ್ಫ್ ಎಂದು ಪರಿಗಣಿಸಲಾಗುವುದಿಲ್ಲ. ಈವರೆಗೆ ವಕ್ಫ್ ಆಸ್ತಿಯನ್ನು ನಿಗದಿಪಡಿಸಲು ಸರ್ಕಾರ ಇಸ್ಲಾಮಿಕ್ ಕಾನೂನು ಮತ್ತು ವಕ್ಫ್ ವಿಷಯಗಳ ಪರಿಣಿತಿ ಇರುವ ಒಬ್ಬ ಸ್ವಾಯತ್ತ ಸರ್ವೇಯರನ್ನು ನೇಮಿಸುತ್ತಿತ್ತು. ಆದರೆ ನೂತನ ತಿದ್ದುಪಡಿ ಪ್ರಕಾರ ಈ ಎಲ್ಲ ಜವಾಬ್ದಾರಿಗಳನ್ನು ಒಬ್ಬ ಜಿಲ್ಲಾಧಿಕಾರಿಗೆ ನೀಡಲಾಗಿದೆ. ವಕ್ಫ್ ತಾಗದೆಗಳನ್ನು ಇತ್ಯರ್ಥ ಮಾಡುವ ವಕ್ಫ್ ಟ್ರಿಬ್ಯುನಲ್ಗೆ ನೇಮಕವಾಗುವ ಸರ್ಕಾರಿ ಅಧಿಕಾರಿ ಮುಸ್ಲಿಮನಾಗಿರಬೇಕೆಂಬ ಷರತ್ತನ್ನು ಹೊಸ ಮಸೂದೆ ತೆಗೆದುಹಾಕಿದೆ. ಅಲ್ಲದೆ ವಕ್ಫ್ ಬೋರ್ಡ್ನಲ್ಲಿ ಕಡ್ಡಾಯವಾಗಿ ಇಬ್ಬರು ಮುಸ್ಲಿಮೇತರನ್ನು ನೇಮಿಸಬೇಕೆಂದು ಬದಲಿಸಲಾಗಿದೆ. ಹಿಂದೂ ಅಥವಾ ಸಿಖ್ ದೇವಸ್ಥಾನಗಳ ನೇಮಕವಾಗುವ ಸರ್ಕಾರಿ ಅಧಿಕಾರಿಯ ಆಯಾ ಧರ್ಮೀಯರೇ ಆಗಿರಬೇಕೆಂಬ ಕಾನೂನು ಜಾರಿಯಲ್ಲಿದ್ದು, ವಕ್ಫ್ನಿಂದ ಮಾತ್ರ ಈ ಕಾನೂನನ್ನು ಕೈಬಿಡುವ ಉದ್ದೇಶವೇನು? ಹೀಗೆ ತಿದ್ದುಪಡಿ ಮಸೂದೆಯಲ್ಲಿ ಹಲವಾರು ಅನ್ಯಾಯಕಾರಿ ಅಂಶಗಳನ್ನು ಒಳಗೊಂಡಿದ್ದು, ಮುಸ್ಲಿಮರನ್ನು ದಮನಿಸುವ ಕೋಮುವಾದ ಉದ್ದೇಶವನ್ನಿಟ್ಟೇ ಹೊಂದಿದೆ. ಜಂಟಿ ಸಂಸದೀಯ ಸಮಿತಿಯ ಮುಂದೆ 98 ಲಕ್ಷದಷ್ಟು ಲಿಖಿತ ಮನವಿ ಬಂದಿದ್ದು, ಅದರಲ್ಲಿ ಬಹುಪಾಲು ಈ ತಿದ್ದುಪಡಿಗಳನ್ನು ವಿರೋಧಿಸುವೇ ಆಗಿತ್ತು. ಆದಾಗ್ಯೂ ಸರ್ಕಾರ ವಿರೋಧ ಪಕ್ಷಗಳ ಸಲ್ಲಿಸಿದ ಆಕ್ಷೇಪಗಳನ್ನು ಅವಗಣಿಸಿ ಸರ್ವಾಧಿಕಾರ ಪ್ರವೃತ್ತಿ ತೋರಿ ಮಸೂದೆಯನ್ನು ಉಭಯ ಸದನಗಳಲ್ಲಿ ಮಂಡಿಸಿದೆ. ಈ ತಿದ್ದುಪಡಿ ವಕ್ಫ್ ಆಸ್ತಿಗಳ ಸರ್ಕಾರ ಒತ್ತುವರಿ ಮಾಡುವ ಮತ್ತು ವಕ್ಫಿನ ಇಸ್ಲಾಮಿಕ್ ಧಾರ್ಮಿಕತೆಯನ್ನು ನಾಶ ಮಾಡುವ ದುರುದ್ದೇಶ ಪೂರಿತ ನಡೆಯಾಗಿದ್ದು, ಮುಸ್ಲಿಮರು ಅಸ್ತಿತ್ವ ಮತ್ತು ಅಸ್ತಿತ್ವವನ್ನು ನಾಶ ಮಾಡುವ ಉಗ್ರ ಕೋಮುವಾದಿತ್ವ ಭಾಗವಾಗಿದೆ. ದೇಶದ ಅಲ್ಪಸಂಖ್ಯಾತ ಸಾಮಾಜಿಕ ಸಂರಕ್ಷಣೆ ಒದಗಿಸುವ ಯಾವುದೇ ಸರ್ಕಾರದ ಜವಾಬ್ದಾರಿಯಾಗಿದ್ದು, ಅವರಿಗೆ ಸಂವಿಧಾನದಲ್ಲಿ ನೀಡಲಾಗಿರುವ ಧಾರ್ಮಿಕ ಹಕ್ಕಿನ ಮೇಲೆ ದಾಳಿಯು ಸಂವಿಧಾನದ ಮೇಲಿನ ದಾಳಿಯಾಗಿದೆ. ಅದರಿಂದ ಸರ್ಕಾರವು ಪ್ರಸ್ತಾವಿತ ಮಸೂದೆಯನ್ನು ಹಿಂತೆಗೆಯಬೇಕು. ದೇಶದ ಸಂವಿಧಾನ, ಜಾತ್ಯತೀತ ಸಿದ್ಧಾಂತ ಮತ್ತು ಬಹುತ್ವ ಸಂಸ್ಕೃತಿಯ ನಂಬಿಕೆ ಇರುವ ಎಲ್ಲ ಪ್ರಜ್ಞಾವಂತ ಭಾರತೀಯರ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರುದ್ಧ ಧ್ವನಿ ಎತ್ತಬೇಕೆಂದು ನಾವು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ.
ಈ ವಕ್ಫ್ ಬೋರ್ಡ್ಗಳು ನಮ್ಮ ದೇಶದಲ್ಲಿ 8.7 ಲಕ್ಷ ಪ್ರಾಪರ್ಟಿಗಳನ್ನು ಮ್ಯಾನೇಜ್ ಮಾಡ್ತಾ ಇದೆ. ಸುಮಾರು 8.75 ಲಕ್ಷದಷ್ಟು ಸ್ವತ್ತುಗಳನ್ನು, ವಕ್ಫ್ ಆಸ್ತಿಗಳನ್ನು ದೇಶದಲ್ಲಿರುವ ಎಲ್ಲ ವಕ್ಫ್ ಬೋರ್ಡ್ಗಳು ನಿರ್ವಹಣೆ ಮಾಡ್ತಾ ಇದೆ. ಒಟ್ಟು ನಮ್ಮ ದೇಶದಲ್ಲಿ 9.5 ಲಕ್ಷ ಎಕರೆ ಭೂಮಿ, 9.4 ಲಕ್ಷ ಎಕರೆ ಭೂಮಿಗಳು ವಕ್ಫಿನ ಅಧೀನದಲ್ಲಿದೆ. ಇದಕ್ಕೆ ಸರ್ಕಾರ ನಿಗದಿಪಡಿಸಿದ ಬೆಲೆ 1.25 ಲಕ್ಷ ಕೋಟಿ.
1.25 ಲಕ್ಷ ಕೋಟಿ ರೂಪಾಯಿನ ಪ್ರಾಪರ್ಟಿಗಳು ವಕ್ಫ್ನ ಅಧೀನದಲ್ಲಿದೆ. ರೈಲ್ವೆ ನಂತರ, ಇಂಡಿಯನ್ ಆರ್ಮಿ ನಂತರ ಅತ್ಯಂತ ಹೆಚ್ಚು ಭೂಮಿಯನ್ನು ಮ್ಯಾನೇಜ್ ಮಾಡುವ, ಸ್ವಾಧೀನಪಡಿಸಿಕೊಂಡು ಮ್ಯಾನೇಜ್ ಮಾಡುವಂತಹ ಒಂದು ಹೆಗ್ಗಳಿಕೆ ವಕ್ಫ್ ಬೋರ್ಡ್ಗೆ ಇದೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ ಏನು ಅಂತ ಹೇಳಿದರೆ, ಈಗ ವಕ್ಫ್ ಬೋರ್ಡ್ನ ಅಮೆಂಡ್ಮೆಂಟ್ ಬಿಲ್ ಅನ್ನ ಯಾವ ರೀತಿ ನಮ್ಮ ಸರ್ಕಾರ ತಂದಿದೆ ಅಂತ ಹೇಳಿದರೆ, ಅದು ಯಾವತ್ತೂ ಕೂಡ ಸರ್ಕಾರ ನಮಗೆ ಮುಸಲ್ಮಾನಿಗೆ ಕೊಟ್ಟಂತಹ ಒಂದು ಭೂಮಿ ಅಲ್ಲ. ಸರ್ಕಾರ ಅಲ್ಪಸಂಖ್ಯಾತ ಸಮುದಾಯದ ಏಳಿಗೆಗಾಗಿ ಮೀಸಲಿಟ್ಟ ಭೂಮಿ ಅಲ್ಲ. ಮುಸ್ಲಿಂ ಸಮುದಾಯದ ಶ್ರೀಮಂತರು ಅವರ ಸ್ವಂತ ಸೊತ್ತನ್ನು ಧಾರ್ಮಿಕವಾದ ವಿಧಿವಿಧಾನಗಳಿಗೆ ಅನುಸರಿಸಿ ಅವರು ವಕ್ಫ್ ಮಾಡಿರುವಂತದ್ದು. ಅದನ್ನು ನಿರ್ವಹಣೆ ಮಾಡಲಿಕ್ಕಾಗಿ ಬ್ರಿಟಿಷರು ಒಂದು ಆಕ್ಟ್ ಅನ್ನು ತಂದರು. ಸ್ವಾತಂತ್ರ್ಯದ ನಂತರದ ಕೇಂದ್ರ ಸರ್ಕಾರಗಳು ಅದರ ನಿರ್ವಹಣೆಗಾಗಿ ವಕ್ಫ್ ಬೋರ್ಡ್, ವಕ್ಫ್ ಕೌನ್ಸಿಲ್ ಅಂತಹ ಸ್ಟ್ಯಾಚ್ಯುಟರಿ ಬೋರ್ಡ್ಗಳನ್ನು ಅಸ್ತಿತ್ವಕ್ಕೆ ತಂದಿದ್ದೇ ವಿನಃ ಅದರಲ್ಲಿ ಬೇರೆ ಯಾರಿಗೂ ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡುವ, ಅದರ ಬಗ್ಗೆ ಮಾತನಾಡುವಂತಹ ಯಾವುದೇ ಹಕ್ಕುಗಳು ಇರುವುದಿಲ್ಲ. ಈಗ ತಂದಂತಹ ವಕ್ಫಿನ 2024 ನ ಉಮೀದ್ ಅಂತ ಏನಿದೆ, ಆ ಆಕ್ಟ್ ನಲ್ಲಿ ಆ United Waqf Management Empowerment Efficiency Development Act Umeed UMEED ಮಸೂದೆ ಜಾರಿಗೆ ತಂದಿದೆ. ಅದರಲ್ಲಿ ಈ ವಕ್ಫಿನ ಉದ್ದೇಶ ಏನು, ಅದರ ಯಾವ ಅರ್ಥಕ್ಕಾಗಿ ಅದನ್ನು ವಕ್ಫ್ ಮಾಡಲಾಗಿದೆ, ವಕ್ಫ್ ಮಾಡುವಂತಹ ಧಾರ್ಮಿಕ ವಿಧಿವಿಧಾನಗಳೇನು, ಅದಕ್ಕೆಲ್ಲದಕ್ಕೂ ಕೂಡ ತಂದಿರುವ ರೀತಿಯಲ್ಲಿ ಆ ವಕ್ಫ್ ಬೋರ್ಡ್ಗಳಲ್ಲಿ ಮುಸ್ಲಿಮೇತರ ಸದಸ್ಯರನ್ನು ಕೂಡ ಸೇರಿಸುವ ರೀತಿಯಲ್ಲಿ, ಮುಸ್ಲಿಮೇತರ ಸದಸ್ಯರು ಬೋರ್ಡಲ್ಲಿ ಬಂದ್ರೆ ತೊಂದರೆ ಅಂತ ನಾವು ಹೇಳ್ತಾ ಇರುವುದಿಲ್ಲ. ಮುಸ್ಲಿಮೇತರ ದೇವಾಲಯಗಳಲ್ಲಿ ಮ್ಯಾನೇಜ್ಮೆಂಟ್ ಅಂತ ಬಾಡಿಗಳಲ್ಲಿ ಅವರು ಮುಸಲ್ಮಾನರ ನೇಮಕ ಮಾಡುವುದಿಲ್ಲ. ಅಲ್ಪಸಂಖ್ಯಾತರ ಹಕ್ಕುಗಳನ್ನು ದಮನ ಮಾಡಿ ಅವರಿಗೆ ಭೀತಿಯ ವಾತಾವರಣ ಸೃಷ್ಟಿ ಮಾಡಿ ಇಂದಿನ ಕೇಂದ್ರ ಸರ್ಕಾರ ಯಾವುದೆಲ್ಲ ರೀತಿಯಲ್ಲಿ ಮುಸ್ಲಿಂ ಸಮುದಾಯದ ಹಕ್ಕುಗಳ ಮೇಲೆ ದಾಳಿ ಮಾಡ್ತಾ ಇದೆಯೋ ಅದರ ಮುಂದುವರಿದ ಭಾಗವಾಗಿ ಮಾತ್ರ ಇದನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ. ಆದ್ದರಿಂದ ನೂರಾರು ವರ್ಷಗಳಿಂದ ವಕ್ಫ್ ಎನ್ನುವ ಒಂದು ವಿಶಿಷ್ಟವಾದ ಪದ್ಧತಿಯ ಮೂಲಕ ಮುಸ್ಲಿಂ ಸಮುದಾಯದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾದಂತಹ ಅಭಿವೃದ್ಧಿಗಳನ್ನು ಮುಂದಿಟ್ಟುಕೊಂಡು ವಕ್ಫ್ ಬೋರ್ಡ್ಗಳು ಅನುದಾನವನ್ನು ಕೊಟ್ಟು, ಅದಕ್ಕೆ ಬೇಕಾದ ಸಲಹೆಗಳನ್ನು ಕೊಟ್ಟು, ಮಾರ್ಗದರ್ಶನವನ್ನು ಕೊಟ್ಟು ಮುಂದುವರಿಯುವಾಗ ಏಕಾಏಕಿ ಆ ವಕ್ಫ್ ಬೋರ್ಡಿನ ಮತ್ತು ವಕ್ಫ್ ನಿಯಮಗಳ ಕತ್ತನ್ನು ಹಿಸುಕಿ ಅದನ್ನು ಇನ್ನಷ್ಟು ದುರ್ಬಲಗೊಳಿಸಿ ಮುಸ್ಲಿಂ ಸಮಾಜ ಎಲ್ಲ ಅರ್ಥದಲ್ಲೂ ಕೂಡ ಹಿಂದುಳಿದಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಸಾಚಾರ ವರದಿಯಲ್ಲಿ ಮುಸ್ಲಿಂ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವಿಚಾರಗಳ ಬಗ್ಗೆ ಏನೇನು ವರದಿಗಳನ್ನು ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಹಾಗಿರುವಾಗ ನಮ್ಮದೇ ಸಮುದಾಯದವರು ಅವರದೇ ತಮ್ಮದೇ ಸಮುದಾಯದ ಉನ್ನತಿಗಾಗಿ ನೀಡುವಂತಹ ಈ ವಕ್ಫ್ ಆಸ್ತಿಯನ್ನು ಕೂಡ ಕಂಟ್ರೋಲ್ ಮಾಡಿ ಅದರಲ್ಲಿ ಹೊಸ ಹೊಸ ನಿಯಮಗಳನ್ನು ತಂದು, ಈಗಾಗಲೇ ನೀವು ಕೇಳಿದ್ದೀರಾ, 6 ತಿಂಗಳೊಳಗೆ ಯಾವುದೇ ದಾಖಲೆಗಳನ್ನು ಕೊಡಲು ಸಾಧ್ಯವಾಗದ ವಕ್ಫ್ ಪ್ರಾಪರ್ಟಿಗಳನ್ನು ವಕ್ಫ್ ಅಲ್ಲ ಅಂತ ತೀರ್ಮಾನ ಮಾಡುವ ಅಧಿಕಾರ ಕೂಡ ಸರ್ಕಾರಕ್ಕೆ ಅಂತ ಹೇಳುವಾಗ ಅನೇಕ ಕಾರಣಗಳಿಂದ ಹಲವಾರು ಮಸೀದಿಗಳು, ಹಲವಾರು ದರ್ಗಾಗಳು, ಹಲವಾರು ಕಬರ್ಸ್ಥಾನಗಳು, ಹಲವಾರು ಮದ್ರಸಾಗಳು ಸಾಕಷ್ಟು ಕಾಗದ ಪತ್ರಗಳ ಕೊರತೆಯಿಂದಾಗಿ ಎಲ್ಲರೂ ಬಾಕಿಯಾಗುವಂತಹ ಸನ್ನಿವೇಶಗಳು ಬಂದಿದೆ. ಹೀಗಿರುವಾಗ ಅಂಥದ್ದನ್ನೆಲ್ಲ ಕಬ್ಜು ಮಾಡಿಕೊಂಡು ಇರುವ ಮಸೀದಿಗಳನ್ನು, ಮದ್ರಸೆಗಳನ್ನು ಒಡೆಯುವಂತಹ ಒಂದು ಪ್ರಯತ್ನಕ್ಕೆ ಸರ್ಕಾರಗಳು ಕೈ ಹಾಕಿದರೆ ಯಾವ ರೀತಿಯ ಸಾಮಾಜಿಕವಾದ ಅಸ್ಥಿರತೆಗಳು, ಸಾಮಾಜಿಕವಾದ ಗೊಂದಲಗಳು ಮತ್ತು ಯಾವ ರೀತಿಯ ಕೋಮು ದ್ವೇಷಗಳು ದೇಶದಲ್ಲಿ ಉಂಟಾಗಬಹುದು ನಿಮಗೆ ಗೊತ್ತಿದೆ. ಆದ್ದರಿಂದ ನಾವಿವತ್ತು ಆ ವಿವಿಧ ಕಡೆಗಳಲ್ಲಿ ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾ ಇದ್ದೇವೆ, ಪ್ರತಿಭಟನೆಗಳು ಮಾಡ್ತಾ ಇದ್ದೇವೆ. ಸಂಬಂಧಪಟ್ಟ ನಮ್ಮ ಸರ್ಕಾರಗಳಿಗೆ ಕೋಟ್ಯಂತರ ಅಹವಾಲುಗಳನ್ನು ಕೂಡ JPC ಮುಂದೆ ಕೊಡಲಾಗಿದೆ. ಯಾವುದನ್ನೂ ಪರಿಗಣಿಸದೆ ಏಕಾಏಕಿ ಕೇಂದ್ರ ಸರ್ಕಾರ ತನ್ನ ಉದ್ದೇಶಿಸಿರುವಂತಹ ಒಂದು ಆಕ್ಟ್ ಅನ್ನು, ಆ ಒಂದು ಮಸೂದೆಯನ್ನು ಬಲವಂತವಾಗಿ ಹೇರಿ ವಕ್ಫ್ ಬೋರ್ಡ್ ಅನ್ನು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸುವಂತಹ ಒಂದು ಪ್ರಯತ್ನ ಮಾಡುವಾಗ ಅದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಮಾಡ್ತಾ ಇದ್ದೇವೆ. ಅದು ಅಲ್ಪಸಂಖ್ಯಾತರ ಮೇಲಿರುವ ದಾಳಿಯ ಮುಂದುವರಿದ ಭಾಗವಾಗಿದೆ. ಮುಸ್ಲಿಂ ದ್ವೇಷದ ಅತ್ಯಂತ ದೊಡ್ಡ ಒಂದು ಪ್ರದರ್ಶನಗಳಾಗಿದೆ ಅಂತ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನೂ ಕೂಡ ಅವಕಾಶಗಳಿವೆ, ಅದನ್ನು ಕಂಪ್ಲೀಟ್ ತಿದ್ದಿ ಅದಕ್ಕೆ ತಿದ್ದುಪಡಿಗಳನ್ನು, ಅಗತ್ಯವಾದಂತಹ ಅಮೆಂಡ್ಮೆಂಟ್ಗಳನ್ನು ತಂದು ವಕ್ಫ್ ಆಸ್ತಿಗಳನ್ನು ಯಥಾವಿಧಿ ಮುಸ್ಲಿಂ ಸಮುದಾಯ ಯಾವ ರೀತಿ ಉಪಯೋಗ ಮಾಡಿಕೊಂಡು ಬಂದಿದೆ, ಅದಕ್ಕೆ ಬೇಕಾದ ಅದನ್ನು ಸಂರಕ್ಷಣೆ ಮಾಡಲು ಬೇಕಾದ ಎಲ್ಲಾದರೂ ಕಾಗದ ಪತ್ರಗಳು ಇಲ್ಲದ ಬಾಕಿಯಾಗಿರುವ ನೂರಾರು ವರ್ಷಗಳಲ್ಲಿ ಅಲ್ಲಿ ವಕ್ಫ್ ಸಂಸ್ಥೆಗಳಿಗೆ ಅದಕ್ಕೆ ಬೇಕಾದಂತಹ ದಾಖಲೆಗಳಿಲ್ಲ ಅಂತ ಇದ್ರೆ ಅದಕ್ಕೆ ಬೇಕಾದ ದಾಖಲೆಗಳನ್ನು ಸಕ್ರಮಗೊಳಿಸುವ ನಿಯಮಗಳನ್ನು ತಂದುಕೊಂಡು ಅದನ್ನು ಸಂರಕ್ಷಿಸಲು ಸರ್ಕಾರಗಳು ಮುಂದಾಗಬೇಕೇ ಹೊರತು ಏನಾದರೂ ಅಲ್ಪ ಸ್ವಲ್ಪ ಕಾರಣಗಳನ್ನು ತಂದುಕೊಂಡು ವಕ್ಫ್ನ ಆಸ್ತಿಗಳನ್ನು ಸಂಪೂರ್ಣವಾಗಿ ಕಬಳಿಸುವ, ಅದನ್ನು ದುರ್ಬಲಗೊಳಿಸುವ, ಮುಸ್ಲಿಂ ಸಮಾಜವನ್ನು ಅಸ್ಥಿರಗೊಳಿಸುವಂತಹ ಈ ಪ್ರಯತ್ನವನ್ನು ನಾವು ಖಂಡಿಸ್ತೇವೆ. ಇದರ ಬಗ್ಗೆ ಕೇಂದ್ರ ಸರ್ಕಾರಗಳು ಎಚ್ಚೆತ್ತುಕೊಂಡು ಅದಕ್ಕೆ ಬೇಕಾದಂತಹ ಪರಿಹಾರಗಳನ್ನು ಶೀಘ್ರವಾಗಿ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಉಲಮಾಗಳು, ಖಾಜಿಗಳು, ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಕರ್ನಾಟಕದ ಇಬ್ಬರು ಪ್ರಮುಖವಾದ ಖಾಜಿಗಳು ಜೈನುಲ್ ಉಲಮಾ ಮಾಣಿ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಹಾಗೂ ತೋಕಾ ಅಹ್ಮದ್ ಮುಸ್ಲಿಯಾರ್ ಈ ಉಸ್ತಾದರ ನೇತೃತ್ವದಲ್ಲಿ ಎಲ್ಲ ಉಲಮಾಗಳ ಪ್ರಮುಖ ವ್ಯಕ್ತಿಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ವಕ್ಫ್ ಸಲಹಾ ಸಮಿತಿಗೆ ಸಾಥನ್ನು ಕೊಟ್ಟಿದೆ. ಆದ್ದರಿಂದ ಉಲಮಾಗಳ ವಿದ್ವಾಂಸರ ಅಹವಾಲುಗಳನ್ನು ಈ ಒಂದು ಪ್ರತಿಭಟನೆಯನ್ನು ಪರಿಹರಿಸಿಕೊಂಡು ನಿಮ್ಮ ಈ ಅಮೆಂಡ್ಮೆಂಟ್ ಬಿಲ್ ಅಲ್ಲಿ ಯಾವ ರೀತಿಯಲ್ಲಿರುವ ತೊಂದರೆಗಳನ್ನು ಸರಿಪಡಿಸಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ನಮ್ಮ ಈ ದೇಶದ ಸಂವಿಧಾನ ಪ್ರಕಾರ, ಕಾನೂನು ಪ್ರಕಾರ, ನಮ್ಮ ಮೂಲಭೂತ ಹಕ್ಕಿನ ಪ್ರಕಾರ ಇಲ್ಲಿರುವಂತಹ ವಕ್ಫಿನ ಆಸ್ತಿ ಮುಸಲ್ಮಾನರಿಗೆ, ಅದೇ ರೀತಿ ಬೇರೆ ಮುಸ್ಲಿಮೇತರಿಗೆ ಇರುವಂತಹ ಧಾರ್ಮಿಕ ದತ್ತಿಯ ಆಸ್ತಿ, ಅದಕ್ಕೆ ಬೇರೆ ಬೇರೆ ಕಾನೂನುಗಳು ಕೂಡ ಇವೆ. ಆದರೆ ಇಲ್ಲಿ ನಮಗೆ ಗೊಂದಲ ಇರುವುದೇನೆಂದರೆ, ಈ ದೇಶ ಎಲ್ಲರಿಗಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಒಂದು ಘೋಷ ನಮ್ಮ ಮುಂದೆ ಇದೆ. ಆದರೆ ಅದು ಸರಿಯಾಗಿ ನೆರವೇರ್ತಾ ಇದೆಯಾ ಅನ್ನುವ ಸಂಶಯ ಕೂಡ ಇದೆ ಈ ವಕ್ಫಿನಿಂದ, ಈ ವಕ್ಫಿನ ತಿದ್ದುಪಡಿಯಿಂದ. ಅದಕ್ಕೆ ಒಂದು ಪ್ರಶ್ನೆಯನ್ನ ಕೇಳಬಯಸುವುದೇನೆಂದರೆ, ಈ ಸರ್ಕಾರವೇ ಅಂದರೆ 1995ರ ಪ್ರಕಾರ ವಕ್ಫ್ ನ್ಯಾಯಮಂಡಳಿಯನ್ನು ಸ್ಥಾಪಿಸಲಾಯಿತು. ಅಲ್ಲಿ ಏನಾದರೂ ಸಮಸ್ಯೆಗಳು ಬಂದರೆ ವಕ್ಫ್ ಟ್ರಿಬ್ಯುನಲ್ಗೆ ಅದನ್ನು ಪರಿಹರಿಸುವಂತಹ ಅಧಿಕಾರ ಇತ್ತು. ಅದಕ್ಕೆ ಸರ್ಕಾರವೇ ಸರ್ವೆ ಕಮಿಷನನ್ನು ನೇಮಿಸುವಂತಹ, ಅಸಿಸ್ಟೆಂಟ್ ಸರ್ವೆ ಕಮಿಷನ್ನ ನೇಮಕ ಮಾಡುವಂತಹ ಒಂದು ಪದ್ಧತಿ, ಒಂದು ಕಾಯ್ದೆ ಇತ್ತು, ಕಾನೂನಿತ್ತು. ಅದನ್ನು ಈಗ ಅಲ್ಲಿಂದ ಡೈವರ್ಟ್ ಮಾಡಿ ಜಿಲ್ಲಾಧಿಕಾರಿಗೆ ವರ್ಗಾವಣೆ ಮಾಡುವಂತಹ ಒಂದು ಕಾರ್ಯ. ಆವಾಗ ನಿಮಗೆ ಪ್ರಶ್ನೆ ಮಾಡ್ಬೋದು, ಅಲ್ಲಿ ವಕ್ಫಿಗೆ ನ್ಯಾಯಮಂಡಳಿಗೆ ಅಧಿಕಾರಿ ನೇಮಕ ಮಾಡಿದ್ದು ಸರ್ಕಾರವೇ, ಇಲ್ಲಿಯೂ ಕೂಡ ಸರ್ಕಾರವೇ, ಸರ್ಕಾರದ ಅಧಿಕಾರಿ ಅಲ್ಲವೇ ಅಂತ ಪ್ರಶ್ನೆ ಮಾಡ್ಬೋದು. ಆದರೆ ನಮ್ಮ ಮನೆ ನಮಗಿರುವಂತಹ ಸೊತ್ತಿನ ದಾಖಲೆ ಕೂಡ ನಮಗೆ ಕೊಡುವುದು ಸರ್ಕಾರವೇ. ಆದರೆ ಅಲ್ಲಿ ನಮಗೆ ಇದು ನಮ್ಮದು ಅಂತ ವಾದ ಮಾಡುವಂಥ ಒಂದು ಅವಕಾಶ ಇದೆ. ವಕ್ಫ್ ನ್ಯಾಯಮಂಡಳಿಗೆ ಇದು ವಕ್ಫಿನದು ಅಂತ ವಾದ ಮಾಡುವಂಥ ಅವಕಾಶ ಇದೆ. ಆದರೆ ಇಲ್ಲಿ ಜಿಲ್ಲಾಧಿಕಾರಿಗೆ ಅದನ್ನು ವರ್ಗಾವಣೆ ಮಾಡುವಾಗ ಸರ್ಕಾರವೇ ಬೇಕಾದ ಆಸ್ತಿಯನ್ನು ನಮ್ಮದೇ ಅಂತ ಹೇಳಿಕೊಳ್ಳುವಂತಹ ಅವಕಾಶವಿದೆ. ಆದರೆ ವಕ್ಫಿಗೆ ಇದು ನಮ್ಮದು, ವಕ್ಫಿನದು ಅನ್ನುವ ಆ ಒಂದು ವಾದ ಮಾಡುವ ಅವಕಾಶ ಇಲ್ಲದಾಗುತ್ತದೆ. ಇದು ನಮಗೆ ತುಂಬ ಒಂದು ಗೊಂದಲದ ಮಾತ್ರವಲ್ಲ, ಇದರಲ್ಲಿ ನಮಗೆ ಏನೋ ಒಂದು ಥರ ಷಡ್ಯಂತ್ರ ಇದೆ ಅಂತ ನಮಗೆ ಅನುಮಾನ ಇದೆ. ಮತ್ತು ಈ ಹಿಂದೆ ಒಂದು ಸಭೆ, ಅದರ ವಿಡಿಯೋ ಎಲ್ಲ ಬಂದಿದೆ. ಸ್ವಾಮೀಜಿಗಳು ತುಂಬ ಬೇಸರದಿಂದ ನಮ್ಮ ಮಠದ ಆಸ್ತಿಗಳೆಲ್ಲ ಹೋಗ್ತವೆ, ನಮ್ಮ ದೇವಸ್ಥಾನದ ಆಸ್ತಿಗಳೆಲ್ಲ ಹೋಗ್ತವೆ ಅಂತೆಲ್ಲ ತುಂಬ ಮಾತಾಡಿದರು. ಆದರೂ ಕೂಡ ಸ್ಪಷ್ಟವಾಗಿ ಈ ವಿದ್ವಾಂಸರ ಸಮ್ಮುಖದಲ್ಲಿ ನಾವು ಹೇಳೋದೇನೆಂದರೆ, ಬೇರೆಯವರ ಆಸ್ತಿಯನ್ನ ವಕ್ಫ್ ಮಾಡಲು ಸಾಧ್ಯವಿಲ್ಲ. ಬೇರೆ ಅಧಿಕೃತವಾಗಿ ಬೇರೆ ದಾಖಲೆಗಳಿರುವ ಆ ಆಸ್ತಿಯನ್ನು ವಕ್ಫ್ ಮಾಡಿ ದಾಖಲೆ ಸಿಗಲೂ ಕೂಡ ಸಾಧ್ಯ ಇಲ್ಲ. ವಕ್ಫಿನ ದಾಖಲೆ ಇರುವಂತಹ ವಕ್ಫಿನ ಸೊತ್ತನ್ನ ಇಲ್ಲಿ ಏನ್ ಮಾಡಲಾಗಿದೆ, ಬೇರೆಯವರು ಕಬಳಿಸಿದ್ದಾರೆ ಹೊರತು ವಕ್ಫ್ ಮಂಡಳಿ ಆಗಲಿ ಅಥವಾ ವಕ್ಫ್ ಕೌನ್ಸಿಲ್ ಆಗಲಿ ಅಥವಾ ವಕ್ಫಿನ ವಿಚಾರದಲ್ಲಿ ಆಗಲಿ ಬೇರೆ ಭೂಮಿಯನ್ನ ಅಥವಾ ಆಸ್ತಿಯನ್ನ ಕಬಳಿಸಲು ಸಾಧ್ಯವೇ ಇಲ್ಲ, ಯಾವತ್ತೂ ಕೂಡ ಸಾಧ್ಯವಿಲ್ಲ. ಇದು ನಮ್ಮ ಎಲ್ಲ ವಿದ್ವಾಂಸರು ಹೇಳುವಂತೆ ಶ್ರೀಮಂತರು, ನವಾಬರು ಮುಸ್ಲಿಂ ಸಮುದಾಯದ ಸಬಲೀಕರಣಕ್ಕಾಗಿ, ಏಳಿಗೆಗಾಗಿ ದಾನ ಮಾಡಿದಂತಹ ಸೊತ್ತು ಮಾತ್ರವಾಗಿರುತ್ತದೆ. ವಕ್ಫ್ ಅಂತ ಹೇಳಿಕೊಳ್ತಾ ಬಂದಂತಹ ಒಂದು ಆಸ್ತಿಯನ್ನ ಒಂದು ಕ್ಷಣ ಮಾತ್ರದಲ್ಲಿ ಒಂದು 6 ತಿಂಗಳೊಳಗೆ DCಯ ಕೈಗೆ ಕೊಟ್ಟು ಇದು ವಕ್ಫಲ್ಲ ಅಂತ ಹೇಳುವಂತಹ ಒಂದು ಪರಿಸ್ಥಿತಿ, ಒಂದು ದುಸ್ಥಿತಿ ಈ ತಿದ್ದುಪಡಿಯಲ್ಲಿ ಇದೆ. ಅದರಿಂದ ಇದನ್ನು ಒಪ್ಪಿಕೊಳ್ಳಲು ಯಾವತ್ತೂ ಕೂಡ ಸಾಧ್ಯ ಇಲ್ಲ. ಇದರ ವಿರುದ್ಧ ಎಲ್ಲರೂ ಕೂಡ ಸಂಘಟಿತವಾಗಿ ನಾವು ಹೋರಾಟಕ್ಕೆ ಅಥವಾ ಬೇಕಾದ ಕಾನೂನಾತ್ಮಕ ರೀತಿಯಲ್ಲಿ ಹೋರಾಟವನ್ನು ಮುಂದುವರಿಸಲಿದ್ದೇವೆ.
ಸ್ಪಷ್ಟವಾಗಿ ಈ ಬಗ್ಗೆ ನಾವು ಹೇಳ್ತಾ ಇದ್ದೇವೆ.
ಈ ಕೇಂದ್ರದ ವಿವಾದಿತ Waqf Amendment Bill ತಿದ್ದುಪಡಿ ಮಸೂದೆ 2024 ಇದು ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ, ಮುಸ್ಲಿಂ ವಿರೋಧಿಯಾಗಿದೆ, ಅದೇ ರೀತಿ ಸಂವಿಧಾನ ವಿರೋಧಿಯಾಗಿದೆ. ಸಂವಿಧಾನ ವಿರುದ್ಧವಾದ ಅಲ್ಪಸಂಖ್ಯಾತರ ದಮನಕ್ಕಾಗಿ ಈ ಬಿಲ್ಲನ್ನು ಈಗಾಗಲೇ ಸಚಿವ ಸಂಪುಟ ಅಸ್ತು ನೀಡಿದೆ. ಲೋಕಸಭೆ ಮತ್ತು ಲೋಕಸಭೆಯಲ್ಲಿ ಅದು ಮಂಡನೆಯಾಗಲಿದೆ. ಅದನ್ನು ಇಡೀ ಮುಸ್ಲಿಂ ಸಮುದಾಯ ಅದನ್ನು ಖಂಡಿಸುತ್ತದೆ. ಆ ಖಂಡಿಸೋಕೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಎರಡು ಖಾಜಿಗಳ ನಾಯಕತ್ವದಲ್ಲಿ ಎಲ್ಲ ಧಾರ್ಮಿಕ ವಿದ್ವಾಂಸರು, ಉಲಮಾಗಳು ಸೇರಿ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿ ಅದರ ವಿರುದ್ಧ ನಿಲುವಳಿಯನ್ನು ತೆಗೆದುಕೊಂಡಿದ್ದಾರೆ. ಖಂಡನಾ ನಿರ್ಣಯವನ್ನು ತಗೊಂಡಿದ್ದೀವಿ. ಅದರೊಟ್ಟಿಗೆ ಆ ಕಾನೂನಾತ್ಮಕವಾದಂಥ ಹೋರಾಟ ಯಾವ ರೀತಿಯಲ್ಲಿ ಆಗಬೇಕು ಎಂಬ ಚರ್ಚೆ ಈಗಾಗಲೇ ನಡೀತಾ ಇದೆ. ಎರಡು ಖಾಜಿಗಳ ನಾಯಕತ್ವದಲ್ಲಿ ಅವರ ಆದೇಶದಂತೆ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಕೊಡಗು, ಹಾಸನ, ಅದೇ ರೀತಿಯಲ್ಲಿ ಚಿಕ್ಕಮಗಳೂರು ಈ ಕಡೆಗಳಲ್ಲಿ ಯಾವ ರೀತಿಯಲ್ಲಿ ರೂಪುರೇಷೆ ಮಾಡಬೇಕು ಎಂಬುದನ್ನು ಈಗಾಗಲೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಕಾನೂನು ಹೋರಾಟದ ರೂಪುರೇಷೆಯನ್ನು ಮಾಧ್ಯಮದ ಮುಂದೆ ಇಡ್ತೀವಿ ನಾವು. ನೋಡಿ, ನಮ್ಮ ಯುವಕರನ್ನು ನಾವು ಪ್ರತಿಭಟನೆಗೆ ಇಳಿಸಿ ಗೋಲಿಬಾರಾಗುವುದು, ಅದೇ ರೀತಿ ನಮ್ಮ ಮಕ್ಕಳ ಪ್ರಾಣಹಾನಿಯಾಗುವಂಥ ಯಾವುದೇ ಕ್ರಮಕ್ಕೂ ನಮ್ಮ ಉಲಮಾಗಳು ಅವಕಾಶ ಕೊಡಲ್ಲ. ನಮ್ಮ ಪ್ರತಿಭಟನೆಗಳು, ನಮ್ಮ ಹೋರಾಟಗಳು ಕಾನೂನಾತ್ಮಕವಾಗಿರುತ್ತದೆ. ಕಾನೂನಾತ್ಮಕವಾಗಿ ಯಾವ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು ಅದರ ರೂಪುರೇಷೆ ನಾವು ಮಾಡ್ತೀವಿ. ಮಂಗಳೂರಲ್ಲಿ ಈಗಾಗಲೇ ಕಚ್ಚಿ ಮೆಮನ್ದೊಂದು ನಿಮಗೆಲ್ಲರಿಗೂ ಗೊತ್ತಿದೆ, ಬಿಲ್ಡಿಂಗ್ ಇದೆ ಬಂದರಲ್ಲಿ, ಅದರ ವಿವಾದ ಆಗಿದೆ. ಅದು ಮೈಸೂರು ವಕ್ಫ್ ಟ್ರಿಬ್ಯುನಲ್ ಇದೆ. ಅದು ಈಗಾಗಲೇ ವಕ್ಫ್ ಆಸ್ತಿ ಅಂತ ಅದು ರುಜುವಾತಾಗಿದೆ. ಅದು ಅಲ್ಲಿನ ಮುತವಲ್ಲಿ ಅದು ಮಾರಾಟ ಮಾಡಿದರು. ಆ ಮುತವಲ್ಲಿಯನ್ನು ನಾವು ವಕ್ಫ್ ಬೋರ್ಡಿಂದ ರಿಮೂವ್ ಮಾಡಿದ್ದೀವಿ. ಅಲ್ಲ, ಪ್ರತಿಭಟನೆಗೆ ಈಗಾಗಲೇ ನಡೆದಿದೆ, ನೀವು ನೋಡಿದೆ, ದೆಹಲಿಯಲ್ಲಿ ನಡೆದಿದೆ. ಅದೇ ರೀತಿಯಲ್ಲಿ ಕಾರ್ಯಕ್ರಮ ಬೆಂಗಳೂರಲ್ಲಿ ನಡೆದಿದೆ. ನಮ್ಮ ಮಂಗಳೂರಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು, ರಂಜಾನ್ ಬರ್ತಾ ಇದೆ, ಈ ರಂಜಾನ್ ಟೈಮಲ್ಲಿ ಏನು ಮಾಡಬೇಕು ಅಂತ ಉಲ್ಮಾಗಳು ಸೇರಿ ತೀರ್ಮಾನ ಮಾಡ್ತೀವಿ ನಾವು.
ವಕ್ಫ್ ಬೋರ್ಡ್ ಈಗ ಅದನ್ನು ಇಲ್ಲದಂತೆ ಮಾಡುವಂಥ ಯೋಜನೆಯನ್ನು ಇದೀಗ ನಡೆಯುತ್ತಾ ಇರೋದು. ಆದ್ದರಿಂದ ಇದು ಸರಿಯಲ್ಲ, ಅದನ್ನು ನಾವು ವಿರೋಧಿಸ್ತೇವೆ. ಅದು ಸರಿಯಲ್ಲ ಅಂತ ನಾವು ಹೇಳುತ್ತೇವೆ.